ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಇಪ್ಪತ್ತೆರಡರದು ಫೈವ್ ಬೋಲ್ಟ್ ಅದು.
ಟ್ವೆಂಟಿ ಟೂ ಮಾಡಲ ಇದು?
Twenty two model, five bolt, owner single.
ಹ್ಞೂ ಓನರ್ ಎಷ್ಟಾಗಿದೆ ಓನರ್ ಎಷ್ಟಾಗಿದಾರಣ್ಣ? ಸಿಗಲ್ಲ.
ಹಾಂ, ಲೋನ್ ಇದೆ ಅದರಲ್ಲಿ, ಟೇಕ್ ಓವರ್ ಆಪ್ಷನ್ ಕೊಡ್ತಾರೆ.
ಲೋನ್ ಟೇಬಲ್ ಸಿಗುತ್ತಾ?
ಹೌದು ಹೌದು, ಲೋನ್ ಟೇಕ್ ಓವರ್ ಕೊಡ್ತಾರೆ.
Twenty two.
Twenty two model.
Dost four five bolt.
Five bolt, F C insurance ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ?
ಹ್ಞೂ, ಗಾಡಿ ಚೆನ್ನಾಗಿದೆ, ಒರ್ಜಿನಲ್ಲು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ಎಪ್ಪತ್ತು ಸಾವಿರ ಚಿಲ್ಲರೆ ಇದೆ.
ಎಪ್ಪತ್ತು ಕಿಲೋ ಐತೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟಯರು ಚೆನ್ನಾಗಿದೆ ಸರ್, ನಾಲ್ಕು ಚೆನ್ನಾಗಿದಾವೆ.
ನಾಲ್ಕು ಚೆನ್ನಾಗಿದೆ.
ಹ್ಞೂ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಲೊಕೇಶನ್ನು ಬಿಜಾಪುರ. ಅವ್ರ ನಂಬರ್ ಕೊಡ್ತೀನಿ.
ಹಾಂ ಹಾಂ.
ಅವ್ರದ್ದೇ ನಂಬರು ಅಪ್ಲೋಡ್ ಮಾಡಿ ಸರ್.
ಬಿಜಾಪುರದಲ್ಲಿ ಇದೆಯಾ?
ಬಿಜಾಪುರ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಹಾಂ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟು ಅವರು ಆರು ಎಪ್ಪತ್ತೈದು ಹೇಳ್ತಿದ್ದಾರೆ ಫೈನಲ್ಲು.
ಆರು ಎಪ್ಪತ್ತೈದು.
ಹ್ಞೂ.
ಲೋನ್ ಕ್ಲೋಸ್ ಮಾಡಿಕೊಡ್ತೀರಾ ಅದು?
ಲೋನ್ ಕ್ಲೋಸಿಂಗ್ ಮಾಡಿಕೊಡ್ತಾರೆ, ಇಲ್ಲ ಟೇಕ್ ಓವರ್ ಮಾಡಿಸ್ಕೊಬೋದು.
ಹಾಂ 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 ಈಗ ಫುಲ್ ಕ್ಯಾಶ್ ಆರು ಎಪ್ಪತ್ತೈದು ಹೇಳ್ತಿದ್ದೀರಾ?
ಹಾಂ, ಆರು ಎಪ್ಪತ್ತು. ಆರು ಎಪ್ಪತ್ತೈದು ಹೇಳ್ತಿದ್ದಾರೆ.
ಫೈನಲ್ ಆಗುತ್ತೆ ಬೈ ಇದು?
ಹಾಂ, ಫೈನಲ್ ಅಂತೆ ಆರು ಎಪ್ಪತ್ತೈದು. ಅಲ್ಲಿ ಎದುರುಗಡೆ ಹೋಗಿ ಮಾತಾಡಲಿ.
ಹಾಂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಸರಿ ಸರಿ, ಅವ್ರ ನಂಬರ್ ಮೆಸೇಜ್ ಮಾಡ್ತೀನಿ ಸರ್.
ಮೆಸೇಜ್ ಮಾಡಿಬಿಡಿ, ಅವ್ರ ನಂಬರ್ ಅಪ್ಡೇಟ್ ಮಾಡ್ಬಿಡ್ತೀನಿ.
ಓಕೆ ಓಕೆ, ಹಾಂ ಹಾಂ.
Thank you.
ಆಯ್ತು, thanks.